ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಮೈಸೂರಿನ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಧ್ಯಯನ ಸಂಸ್ಥೆಯ ಮುಖ್ಯಸ್ಥನಾಗಿರ್ತಕ್ಕಂಥ ಈ ನಾಲಾಯಕ ಸದಾಶಿವ್ ಕೆ ಎನ್ನುವಂಥವನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಒಂದಿಷ್ಟು ಹಗುರವಾಗಿ ಮಾತಾಡ್ತಾನೆ. ಅದಲ್ಲದೆ ಬೌದ್ಧ ಧರ್ಮಕ್ಕೆ ಒಂದು ಸಾಂಸ್ಕೃತಿಕ ನೆಲೆ ಇಲ್ಲ ಅಂತ ಕಡೆ ಇನ್ನೊಂದ್ ಕಡೆ ಹೇಳ್ತಾನೆ. ಅದಾದ ನಂತರದಲ್ಲಿ ಈ ಒಂದು ಭೀಮಾ ಕೋರೆಗಾಂವ್ ಯುದ್ಧ ಕೇವಲ ಒಂದು ಜುಜುಬಿ ಅನ್ನುವಂಥ ಮಟ್ಟಕ್ಕೆ ಮಾತಾಡ್ತಾನೆ. ಹಾಗಾಗಿ ಅವನು ಆಡಿರುವಂತ ಎಲ್ಲ ಮಾತುಗಳನ್ನ ನಿಮ್ಮ ಮುಂದೆ ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಅವನು ಏನ್ ಹೇಳಿದ್ದಾನೆ, ಯಾಕೆ ಹೇಳಿದ್ದಾನೆ, ಯಾವ ಅರ್ಥಕ್ಕಾಗಿ ಹೇಳಿದ್ದಾನೆ ಎಂಬುದನ್ನ ನಿಮಗೆ ನಾವಿಲ್ಲಿ ಸ್ಪಷ್ಟಪಡಿಸ್ತೀವಿ. ಅವ ಹೇಳಿದಂತ ಮಾತುಗಳನ್ನ ನೋಡ್ಕೊಂಡು ಬರೋಣ ಬನ್ನಿ ನಮ್ಮ NARANJA EXPRESS ಸುದ್ದಿ ವಾಹಿನಿಯಲ್ಲಿ.
ಆದರೆ ಬೌದ್ಧ ಧರ್ಮ ಅನ್ನುವಂತಹ ಒಂದು ಸಾಂಸ್ಕೃತಿಕ ಬೇರೆ ಬೇಕಾಗಿತ್ತು. ಆದರೆ ಬೌದ್ಧ ಧರ್ಮ ಅನ್ನುವಂತಹ ಒಂದು ಸಾಂಸ್ಕೃತಿಕ ಬೇರೆ ಬೇಕಾಗಿತ್ತು. ಆದರೆ ಬೌದ್ಧ ಧರ್ಮ ಅನ್ನುವಂತಹ ಒಂದು ಸಾಂಸ್ಕೃತಿಕ ಬೇರೆ ಬೇಕಾಗಿತ್ತು. ಭಾರತ ದೇಶದ ಆಧುನಿಕ ಸಂದರ್ಭದಲ್ಲಿ ಒಂದು ಸಣ್ಣ ಯುದ್ಧ ಯಾವುದು? ಕೊರೆಗಾಂವ್. ಭಾರತ ದೇಶದ ಆಧುನಿಕ ಸಂದರ್ಭದಲ್ಲಿ ಒಂದು ಸಣ್ಣ ಯುದ್ಧ ಯಾವುದು? ಕೊರೆಗಾಂವ್. ಭಾರತ ದೇಶದ ಆಧುನಿಕ ಸಂದರ್ಭದಲ್ಲಿ ಒಂದು ಸಣ್ಣ ಯುದ್ಧ ಯಾವುದು? ಕೊರೆಗಾಂವ್. ಆದರೆ ಬೌದ್ಧ ಧರ್ಮ ಅನ್ನುವಂತಹ ಒಂದು ಸಾಂಸ್ಕೃತಿಕ ಬೇರೆ ಬೇಕಾಗಿತ್ತು. ಭಾರತ ದೇಶದ ಆಧುನಿಕ ಸಂದರ್ಭದಲ್ಲಿ ಒಂದು ಸಣ್ಣ ಯುದ್ಧ ಯಾವುದು? ಕೊರೆಗಾಂವ್. ಆದರೆ ಅವರು ಬ್ರೋಕನ್ ಪೀಪಲ್, ಭಗ್ನಗೊಂಡ ಜನ ಅನ್ನುವಂಥ ಒಂದು ಕಾನ್ಸೆಪ್ಟ್ ತಂದ್ರು. ನಾವೆಲ್ಲ ಮೂಲತಃ ಹಿಂದೆ ಬೌದ್ಧರಾಗಿದ್ವಿ, ನಾಗಗಳು ಬೌದ್ಧರಾಗಿದ್ವಿ ಅಂತ. ನಿಮ್ಗೆ ಆಶ್ಚರ್ಯ ಅಂತಂದ್ರೆ ಇವತ್ತು ಆ ವಾದ ತಿರಸ್ಕೃತ. ಅಂದ್ರೆ ನಾನು ಇದನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಮಹರ್ಗಳು ಮೂಲತಃ ಬೌದ್ಧರು ಅನ್ನುವಂಥ ವಾದ ಇವತ್ತು ಐತಿಹಾಸಿಕವಾಗಿ ತಿರಸ್ಕೃತವಾಗಿದೆ. ಯಾಕಾಗಿದ್ರೆ ಅಂಬೇಡ್ಕರ್ ಅವರು ಮಹರ್ಗಳಿಗೆ ಯಾವುದೇ ಸಾಂಸ್ಕೃತಿಕ ಹಿನ್ನೆಲೆ ಇರಲಿಲ್ಲ. ಅಂಬೇಡ್ಕರ್ ಅವರು ಮಹರ್ಗಳಿಗೆ ಯಾವುದೇ ಸಾಂಸ್ಕೃತಿಕ ಹಿನ್ನೆಲೆ ಇರಲಿಲ್ಲ. ಅಂಬೇಡ್ಕರ್ ಅವರು ಮಹರ್ಗಳಿಗೆ ಯಾವುದೇ ಸಾಂಸ್ಕೃತಿಕ ಹಿನ್ನೆಲೆ ಇರಲಿಲ್ಲ. ಪಾಶ್ಚಿಮಾತ್ಯ ದೇಶಕ್ಕೆ ಹೋಗಿ ಕಲ್ತು ಬಂದಂತ ಅಂಬೇಡ್ಕರ್ ಯಾಕೆ ಸಾಂಸ್ಕೃತಿಕ ಬೇರುಗಳಿಗೇನೆ ತಡಕಾಡಿದ್ರು? ಪಾಶ್ಚಿಮಾತ್ಯ ದೇಶಕ್ಕೆ ಹೋಗಿ ಕಲ್ತು ಬಂದಂತ ಅಂಬೇಡ್ಕರ್ ಯಾಕೆ ಸಾಂಸ್ಕೃತಿಕ ಬೇರುಗಳಿಗೇನೆ ತಡಕಾಡಿದ್ರು? ಪಾಶ್ಚಿಮಾತ್ಯ ದೇಶಕ್ಕೆ ಹೋಗಿ ಕಲ್ತು ಬಂದಂತ ಅಂಬೇಡ್ಕರ್ ಯಾಕೆ ಸಾಂಸ್ಕೃತಿಕ ಬೇರುಗಳಿಗೇನೆ ತಡಕಾಡಿದ್ರು? ಅವರ ಸಮುದಾಯದ ಸಾಂಸ್ಕೃತಿಕ ಬೇರುಗಳಿಲ್ಲ. ಅವರ ಸಮುದಾಯದ ಸಾಂಸ್ಕೃತಿಕ ಬೇರುಗಳಿಲ್ಲ. ಅವರ ಸಮುದಾಯದ ಸಾಂಸ್ಕೃತಿಕ ಬೇರುಗಳಿಲ್ಲ.
ಅವರ ಸಮುದಾಯದ ಸಾಂಸ್ಕೃತಿಕ ಬೇರುಗಳಿಲ್ಲ.
ಬಂಧುಗಳೇ, ನೋಡಿದ್ರಲ್ಲ, ಸದಾಶಿವ ಕೆ ಎನ್ನುವಂತ ಈ ನಾಲಾಯಕ ಹೇಳ್ತಕ್ಕಂಥ ಮಾತುಗಳನ್ನ ನಿಮ್ಮನ್ನ ಕಟ್ ಕಟ್ ಮಾಡಿ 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 ತೋರಿಸಿದ್ವಿ. ಇವನು ಹೇಳಿರೋದು ಬಹಳಷ್ಟಿದೆ. ಅಂಬೇಡ್ಕರ್ ಬಗ್ಗೆ ಹೇಳಿದ್ದಾನೆ, ಅದಲ್ಲದೆ ಬೌದ್ಧ ಧರ್ಮದ ನೆಲೆ ಇಲ್ಲ ಅನ್ನೋದ್ರ ಬಗ್ಗೆ ಹೇಳಿದ್ದಾನೆ. ಅದಾದ ನಂತರದಲ್ಲಿ ಭೀಮಾ ಕೋರೆಗಾಂವ್ ಮಹಾಯುದ್ಧದ ಬಗ್ಗೆ ಕೇವಲ ಒಂದಿಷ್ಟು ಸಣ್ಣ ಯುದ್ಧ ಅಂತಕ್ಕಂಥದ್ದು ಗೇಲಿ ಮಾಡಿದ್ದಾನೆ. ಆದ್ರೂ ಕೂಡ ಇವತ್ತು ಬಲಗೈ ಸಮುದಾಯದ ಎಲ್ಲ ಮುಖಂಡರನ್ನ ಸಹಿಸಿಕೊಳ್ತಾ ಇದ್ದಾರೆ. ಯಾಕೆ? ಅವಾಗ ಕೂಡ ಎಲ್ಲೋ ಒಂದ್ ಕಡೆ ನಮ್ಮ ಬೇಕಾದವನಿದ್ದಾನೆ, ನಮ್ಮ ಹತ್ತಿರದಲ್ಲಿದ್ದಾನೆ ಅಂತಕ್ಕಂಥ ಆಲೋಚನೆ ಮಾಡಿಕೊಂಡಿದ್ದಾರೆ. ಈ ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಿರುವ ಹಾಗೆ ಚಿಂತನ ಮಂಥನ ಮಾದಿಗರ ಸಭೆಯಲ್ಲಿ ಆಡಿರುವಂತಹ ಈ ಮಾತು ಈಗ ವೈರಲ್ ಆಗ್ತಾ ಇದೆ. ಬಾಬು ಜಗಜೀವನ್ ರಾಮ್ ಅಧ್ಯಯನ ಸಂಸ್ಥೆಯ ಮುಖ್ಯಸ್ಥನಾಗಿರೋದಕ್ಕೆ ಪ್ರಮುಖ ಕಾರಣವೇ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡುವಂತ ಆ ಭಿಕ್ಷೆಯಲ್ಲಿ ಬದುಕ್ತಿರುವ ಈ ವ್ಯಕ್ತಿ ಸದಾಶಿವ್ ಕೆ ಎನ್ನುವಂಥವನು ಅಲ್ಲಿ ಉಂಡು ಅಲ್ಲೇ ತಿಂದು ಅದೇ ಗಂಗಳದಲ್ಲಿ ಉಚ್ಚ ಹೋಯ್ತ ಕೆಲಸ ಮಾಡ್ತಾನೆ ಈ ಒಬ್ಬ ನಾಲಾಯಕ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರುವಂತ ಎಲ್ಲ ವಿಷಯಗಳನ್ನ ಅರ್ಥಕೊಂಡು ಮಾದಿಗ ಸಮಾಜದ ಮೀಸಲಾತಿಯ ಒಳ ಮೀಸಲಾತಿಯ ಸಂದರ್ಭದಲ್ಲಿ ಚಿಂತನ ಮಂಥನ ಸಭೆ ಮಾಡುವಂತಹ ಸಂದರ್ಭದಲ್ಲಿ ಇವನೊಬ್ಬ ನಿರ್ದೇಶಕನಾಗಿದ್ದಾನೆ, ಡಾಕ್ಟರ್ ಬಾಬು ಜಗಜೀವನ್ ಅಧ್ಯಯನ ಮುಖ್ಯಸ್ಥನಾಗಿದ್ದಾನೆ ಎಂಬ ಕಾರಣಕ್ಕಾಗಿ ಅವರನ್ನು ಕರೆದಾಗ ಮಾದಿಗ ಜನಾಂಗದವರು ಇವ್ರು ಹೇಳುವಂತ ಮಾತೇನಪ್ಪಾ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೌದ್ಧ ಧರ್ಮದ ಬಗ್ಗೆ ನೆಲೆ ಇಲ್ಲದ ಕಾರಣಕ್ಕಾಗಿ ಆ ರೀತಿಯಾಗಿ ಟುಸ್ತಾಯಿತು, ಅದಕ್ಕೆ ಅವರು ನೆಲೆ ಇಲ್ಲ ಅಂತಕ್ಕಂಥ ಮಾತಾಡ್ತಾನೆ. ಅದಾದ ನಂತರದಲ್ಲಿ ಈ ಒಂದು ವಿಚಾರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರುವಂತ ಈ ವಿಚಾರವನ್ನ ಅಲ್ಲಗಳಿತಾನೆ. ಮತ್ತೆ ಅದನ್ನು ಮುಂದುವರೆದುಕೊಂಡು ಭೀಮಾ ಕೋರೆಗಾಂವ್ ಎನ್ನುವಂತ ವಿಷಯಕ್ಕೆ ಸಂಬಂಧಪಟ್ಟಿರೋ ಹಾಗೆ, ಯುದ್ಧಕ್ಕೆ ಸಂಬಂಧಪಟ್ಟಿರೋ ಹಾಗೆ ಕೇವಲ ಒಂದು ಜುಜುಬಿ ಅಂತಕ್ಕಂಥ ಮಾತಲ್ಲಿ ಗೇಲಿ ಮಾಡ್ತಾನೆ. ಅಂದ್ರೆ ಇವನಿಗೆ ಎಷ್ಟು ಕೊಬ್ಬಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಿಜವಾಗ್ಲೂ ಈ ಸುದ್ದಿ ಯಾರಾದರೂ ನಮ್ಮ ದಲಿತ ಸಮುದಾಯದ ಬಲಗೈ ಸಮುದಾಯ, ದಲಿತ ಅಂದ್ರೆ ಮಾದಿಗರನ್ನ ಬಿಟ್ಟಿ ಬಲಗೈ ಸಮುದಾಯದ ಯಾರಾದರೂ ಪುಣ್ಯವಂತರು, ಬುದ್ಧಿವಂತರು, ಬುದ್ಧಿಜೀವಿಗಳು ಅಥವಾ ಇತಿಹಾಸ ತಜ್ಞರು ಏನಾದರೂ ಇದ್ರೆ ದಯವಿಟ್ಟು ಈ ನಾಲಾಯಕ್ ಸದಾಶಿವನಿಗೆ ಒಂದು ಉತ್ತರ ಕೊಡಬೇಕಾಗಿ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಈ ದಾರ್ಶನಿಕರು ಏನಿದಾರಲ್ಲ, ಬುದ್ಧ, ಬಸವ, ಅಂಬೇಡ್ಕರ, ಪೇರಿಯರ ಹಾಗೂ ಅನೇಕ ಜನ ಈ ದಾರ್ಶನಿಕರ ಬಗ್ಗೆ ಯಾರೇ ಮಾತಾಡೋದು ಕೂಡ ನಮಗೆ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ.
ಯಾಕಾಗೋದಿಲ್ಲ ಅಂದ್ರೆ ಅಲ್ಲಿ ಬುದ್ಧ ಆಗಿರ್ಬೋದು, ಬಸವ ಆಗಿರ್ಬೋದು, ಅಲ್ಲಿ ಪೇರೇರ್ ಆಗಿರ್ಬೋದು, ಅದಾದ ನಂತರದಲ್ಲಿ ಸದ್ ನಮ್ಮ ಬಾಬು ಜಗಜೀವನ್ ಆಗಿರ್ಬೋದು ಅಥವಾ ಬಸವಣ್ಣ ಆಗಿರ್ಬೋದು, ಇನ್ಯಾರೇ ಆಗಿರ್ಲಿ, ಆದರೆ ಈ ಮಹಾನ್ ಚೇತನಗಳ ಬಗ್ಗೆ ಒಂದಿಷ್ಟು ಮಾತನಾಡುವಾಗ ಮೈ ತುಂಬ ಕಣ್ಣಿಟ್ಕೊಂಡು ಮಾಡಬೇಕಾಗಿರಂತ ಮಾತುಗಳನ್ನ, ಆಡ್ಬೇಕಾಗಿರಂತ ಮಾತುಗಳನ್ನ ನುಡಿಮುತ್ತಿನಂತೆ ಹೊರಬರಬೇಕು. ಆದರೆ ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಭಿಕ್ಷೆ ತಿಂದು ಇವತ್ತು ಅದೇ ಭಿಕ್ಷೆಯಲ್ಲಿ ನೀನು ಬದುಕ್ತಾ ಇದೀಯಾ, ಅದನ್ನು ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡೋದು, ಬೌದ್ಧ ಧರ್ಮದ ಬಗ್ಗೆ ಗೇಲಿ ಮಾಡೋದು, ಭೀಮಾ ಕೋರೆಗಾಂವ್ ಬಗ್ಗೆ ಒಂದಿಷ್ಟು ಜುಜುಬಿ ಯುದ್ಧ ಅಂತ ಹೇಳೋದು, ಅದು ಯಾವ ಕಾಲಘಟ್ಟದಲ್ಲಿ ನಡೀತು, ಅವತ್ತು ನೀನು ಹುಟ್ಟಿದೇನಪ್ಪ ಅಂತ ಕೇಳಿದ್ರೆ ನಿನ್ ಕಡೆ ಪ್ರಶ್ನೆ ಇಲ್ಲ. ಆದ್ರೂ ಕೂಡ ಇವತ್ತು ನಾವು ಕೇಳ್ತಾ ಇದ್ದೀವಿ. ಅನೇಕ ಜನ ಮಾದಿಗ ಜನಾಂಗದ ಅಣ್ಣ ತಮ್ಮರಿದ್ದಾರೆ, ಜೊತೆಯಲ್ಲೇ ಕೂತ್ಕೊಂಡು ಮಾತಾಡ್ತೀವಿ, ಜೊತೆಯಲ್ಲೇ ಕೂತ್ಕೊಂಡು ಇರ್ತೀವಿ. ಆದ್ರೆ ಯಾವತ್ತೂ ಕೂಡ ನಿಂತಾರ ಡಬಲ್ಗೆ ಮಾಡ್ತಕ್ಕಂಥ ಮಾದಿರು ನಾವು ನೋಡಿಲ್ಲ. ಸಾಕಷ್ಟು ಜನ ಇದ್ದಾರೆ. ವಿಷಯಕ್ಕೆ ಸಂಬಂಧಪಟ್ಟಂತ ವಿಷಯ ಬಂದಾಗ ಎದುರಾಳಿಯಾಗಿ ನಿಂತ್ಕೊಂಡು ಮಾತಾಡ್ತೀವಿ, ಆದರೆ ಗೇಲಿ ಮಾಡುವಂತ ಮಾತು ಯಾವತ್ತೂ ಆಡಿಲ್ಲ, ಆಡೋದು ಇಲ್ಲ. ಈ ಬಲಗೈ ಸಮುದಾಯ ಮನಸ್ಸು ಮಾಡಿದ್ರೆ ಇವತ್ತಿಗೂ ಸಹ ಈ ಒಳ ಮೀಸಲಾತಿಯಲ್ಲಿ ಬಲಗೈ ಸಮುದಾಯ ಮುಂದೆ ಇತ್ತು, ಮುಂದೆನೇ ಇರುತ್ತೆ. ಆದರೆ ಇಲ್ಲಿ ಸಮಸಮವಾಗಿ ಹೋಗಬೇಕೆಂಬ ಕಾರಣದಾಗಿ ಬಲಗೈಗೂ ಅಷ್ಟೇ ಸಮಾಧಾನ, ಎಡಗೈಗೂ ಅಷ್ಟೇ ಸಮಾಧಾನ ಅಂತ ರೀತಿಯಲ್ಲಿ ಇವತ್ತು ಮೀಸಲಾತಿಯನ್ನ ಪಡೆದುಕೊಂಡಿದ್ದೇವೆ. ಮತ್ತೆ ಅಂತರಲ್ಲಿ ನಿಮ್ಮಂತ ನಾಯಕರ ಮಾತು ಕೇಳಿಕೊಂಡು ಹುಳಿ ಹಿಂಡುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ, ಇದು ಶೋಭೆ ತರೋದಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಈ ಸುದ್ದಿ ನೋಡ್ತಾ ಇದ್ದೀರೋ ದಯವಿಟ್ಟು ಫಾರ್ವರ್ಡ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಬರೆದು ಹಾಕಿ, ಅದರ ಬಗ್ಗೆ ಒಂದಿಷ್ಟು ಚಿಂತನೆ ಮಾಡೋಣ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಈ ರೀತಿಯಾಗಿ ಹೇಳ್ತಕ್ಕಂಥ ನಾಯಕರ ಬಗ್ಗೆ ಕಿವಿಗೊಡಬೇಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ ಮತ್ತು ಈ ದಾರ್ಶನಿಕರು ನಡೆದಾಡುವಂತಹ ಈ ನಾಡಿನಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಅಣ್ಣ ತಮ್ಮರಾಗಿ ಬದುಕಬೇಕಾಗಿದೆ, ಬಾಳಬೇಕಾಗಿದೆ. ಸರಿ ಸಮನಾಗಿ ಸಮಬಲ ಸಮಬಾಳು ಅನ್ನುವಂಥ ರೀತಿಯಲ್ಲಿ ಬದುಕನ್ನ ಸಾಗಿಸಿಕೊಳ್ಳಬೇಕಾಗಿದೆ. ಇಂಥ ನಾಯಕರನ್ನು ಎಲ್ಲೋ ಒಂದ್ ಕಡೆ ಸಭೆ ಸಮಯ ಕರೆದು ಅವಮಾನ ಮಾಡಿಸ್ಕೊಳ್ಳಬಾರದು ಅಂತ ನಮ್ಮ ಮಾದಿಗರಲ್ಲಿ ಕೂಡ ಮನವಿ ಮಾಡ್ತಾ ಈ ಕಾರ್ಯಕ್ರಮನ, ಈ ಸುದ್ದಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಧನ್ಯವಾದಗಳು, ಕ್ಷಮಿಸಬೇಕು ಏನಾದರೂ ಹೆಚ್ಚಿಗೆ ಮಾತಾಡಿದ್ರೆ. ಧನ್ಯವಾದ.